ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಪವಿತ್ರ. ನಾನಿವತ್ತು ಒಂದು ಒಳ್ಳೆ ಹೆಲ್ದಿ ಮನೆಮದ್ದಿನೊಂದಿಗೆ ಬಂದಿದ್ದೇನೆ. ನಾನಿವತ್ತು ಮಕ್ಕಳಿಗೆ ಕಫ ಆದಾಗ, ಕೆಮ್ಮಾದಾಗ ಯಾವ ಥರ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಯಾವ ಥರ ಕಫನ ಕರಗಿಸ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಬಂದು ದೊಡ್ಡಪತ್ರೆ, ವೀಳ್ಯದೆಲೆ, ಲವಂಗ ಮತ್ತು ಕಾಳುಮೆಣಸು, ಬೆಲ್ಲ, ಬೆಳ್ಳುಳ್ಳಿ ಮತ್ತು ಶುಂಠಿ ಬೇಕಾಗುತ್ತೆ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಹಿಂದಿನ ಕಾಲದವರು ಸುಮ್ಮನೆ ಎಲ್ಲ ಹೇಳ್ತಾ ಇದ್ದಿದ್ದು, ಮನೆ ಮದ್ದಿದ್ರೇ ಮನೇಲಿ ಒಂದು ಮಕ್ಕಳಿಗೆ ಇಮ್ಯುನಿಟಿ ಪವರ್ ಅನ್ನೋದು ಬೂಸ್ಟ್ ಆಗುತ್ತೆ. ಏನಕ್ಕೆ ಅಂತ ಅಂದರೆ ಅಜ್ಜಿದಿರು ಇರಬೇಕು, ವಯಸ್ಸಾದವರು ಮನೇಲಿ ಅನ್ನೋದಕ್ಕೆ ಇದೇನೆ. ಈಗಿನ ಕಾಲದವರಂತೂ ಸ್ವಲ್ಪ ಕೆಮ್ಮಿದ್ರೂ ಸಾಕು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು, ಮನೆ ಮದ್ದನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಹೇಗೆ ಕಷಾಯ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಒಂದು ಪಾತ್ರೆ ತೊಗೊಂಡು ಒಂದು ಲೋಟದಷ್ಟು ನೀರನ್ನ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮತ್ತು ಮೆಣಸು, ಬೆಲ್ಲ, ನಾನು ಏನು ಹೇಳಿದ್ದೆ ವೀಳ್ಯದೆಲೆ, ಹಾಗೆಯೇ ದೊಡ್ಡಪತ್ರೆ ಎಲ್ಲನೂ ಹಾಕಿ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ಒಂದು ಲೋಟ ಇರೋ ನೀರು ಅರ್ಧಕ್ಕೆ ಬರಬೇಕು, ಅರ್ಧ ಗ್ಲಾಸ್ ನೀರು ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅರಿಶಿನ ಪುಡಿ ಹಾಕೋದ್ರಿಂದ ಅರಿಶಿನ ಪುಡಿ ಇನ್ಫೆಕ್ಷನ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಯೂರಿನ್ ಇನ್ಫೆಕ್ಷನ್ ಆದರೂ ಸಹ ಇದು ಕಡಿಮೆನೇ ಮಾಡುತ್ತೆ, ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ ಮತ್ತು ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಇದು ಪರಿಹಾರ ಮಾಡುತ್ತೆ. ಸೊ ಹಾಗಾಗಿ ಅರಿಶಿನ ಪುಡಿನ ಆ್ಯಡ್ ಮಾಡಿದ್ರೆ ನಿಮಗೆ ಎಲ್ಲ ಬೆನಿಫಿಟ್ಸು ಇರುತ್ತೆ. ಇಷ್ಟೆಲ್ಲ ನೀವು ಚೆನ್ನಾಗಿ ಕುದಿಸಿ ಅರ್ಧ ಲೋಟ ಆದಮೇಲೆ ಸೋಸ್ಕೋಬೇಕಾಗುತ್ತೆ. ಈ ಥರ ಸೋಸ್ಕೊಂಡಿರೋ ಅಂತಹ ಕಷಾಯನ ನೀವು ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಮಕ್ಕಳಿಗೆ ಕೊಡ್ತಾ ಬಂತು ಅಂದರೆ ಒಂದು 2 ಡೇಸ್ ಕೊಡಿ, ಆಟೋಮೆಟಿಕ್ಕಾಗಿ ಅದು ಕಫನ ಕರಗಿಸುತ್ತೆ, ಹಾಗೆಯೇ ಇಮ್ಯುನಿಟಿ ಪವರ್ನ ಮಕ್ಕಳಲ್ಲಿ ಜಾಸ್ತಿ ಮಾಡುತ್ತೆ. ಸೊ ಇದನ್ನು try ಮಾಡಿ, ಆಮೇಲೆ ಕಡಿಮೆ ಆಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.